ನಾನು ಯಾವತ್ತಿಗೂ ಶಾಸಕಿ ರೂಪಕಲಾ ಮೇಡಂ ರವರ ಫಾಲೋವರ್, bethamangala ಗ್ರಾಮ ಪಂಚಾಯಿತಿ ಅಧ್ಯಕ್ಷ vinukarthik ಸ್ಪಷ್ಟನೆ.
ನಾನು ಅಂದಿಗೂ ಮೇಡಮ್ ಫಾಲೋವರೇ, ಇಂದಿಗೂ ರೂಪಾ ಶಶಿಧರ್ ಅವ್ರ ಫಾಲೋವರೇ ನಾನು. ಅಂತೆ ನಾವು ಕಾಂಗ್ರೆಸ್ಸಲ್ಲಿ ಇಲ್ಲ ಅಂತ, ನಾವು ಯಾವುದೇ ಪಾರ್ಟಿ ಬೇರೆ ಪಾರ್ಟಿಯಲ್ಲಿ ಗುರುತಿಸ್ಕೊಂಡು ಇಲ್ಲ ಯಾವತ್ತೂ.
ತಾವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದು, ತಾವೆಂದಿಗೂ ಶಾಸಕಿ ರೂಪಕಲಾ ಶಶಿಧರ್ ಅವರ ಅನುಯಾಯಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇವೆ ಎಂದು bethamangala ಗ್ರಾಮ ಪಂಚಾಯಿತಿ ಅಧ್ಯಕ್ಷ vinukarthik ಸ್ಪಷ್ಟನೆ ನೀಡಿದ್ದಾರೆ. ಹಲವರು vinukarthik ರವರು ಕಾಂಗ್ರೆಸ್ ಪಕ್ಷವನ್ನ ತೊರೆದಿದ್ದಾರೆ ಎಂಬ ವದಂತಿಗಳನ್ನ ಹಬ್ಬಿಸುತ್ತಿದ್ದು, ಆ ವದಂತಿಗಳಿಗೆ ಪ್ರತಿಕ್ರಿಯಿಸಿದ ಅವರು, ತಾವು ಶಾಸಕರ ಆಶೀರ್ವಾದದಿಂದಲೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಏರಿದ್ದೇವೆ. ಶಾಸಕರ ಚುನಾವಣೆಯಲ್ಲೂ ಕೂಡ ಅವರ ಗೆಲುವಿಗೆ ಶ್ರಮಿಸಿದ್ದೇವೆ. ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳಿತ್ತು. ಈಗ ಎಲ್ಲವೂ ಸರಿ ಹೋಗಿದ್ದು ಶಾಸಕರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದೇವೆ. ಈಗಿರುವಾಗ ತಾವು ಪಕ್ಷ ಬಿಟ್ಟಿರುವುದಾಗಿ ಕೆಲವರು ವದಂತಿಗಳನ್ನ ಹರಡುತ್ತಿದ್ದಾರೆ ಎಂದು ಸ್ಪಷ್ಟನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶ್ರೀರಾಮಪ್ಪ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಸನಾವುಲ್ಲಾ, bethamangala ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಮನ್ಸೂರ್ ಇದ್ದರು.
ನಾನು ಅಂದಿಗೂ ಮೇಡಮ್ ಫಾಲೋವರೇ, ಇಂದಿಗೂ ರೂಪಾ ಶಶಿಧರ್ ಅವ್ರ ಫಾಲೋವರೇ ನಾನು. ನನ್ನ ಅಧ್ಯಕ್ಷರ ಚುನಾವಣೆಯಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ನಾನು ಬಿಟ್ಟೋದೆ, ಅದು ಒಂದು ದೊಡ್ಡ ಮಿಸ್ಟೇಕ್ ಅದು. ಅದು ಬಿಟ್ಟರೆ ಆವತ್ತಿಗೂ ನಾನು ಕಾಂಗ್ರೆಸ್ಸೇ, ಇವತ್ತಿಗೂ ನಾನು ಕಾಂಗ್ರೆಸ್ಸೇ, ಯಾವತ್ತಿದ್ರೂ ನಾನು ಮೇಡಮ್ ಫಾಲೋವರೇ. ನಮ್ಮ ಪಕ್ಷದ ಮುಖಂಡರು, ನಮ್ಮ ಸದಸ್ಯರು ಎಲ್ಲರೂ ಯಾವುದೊಂದು ಅಭಿವೃದ್ಧಿ ಕೆಲಸ ಇರಲಿ, ಇನ್ನೊಂದಿರಲಿ, ಯಾವ್ದು ಹೇಳಿದ್ರು ನಾನು ಸದಾ ಮಾಡ್ತಾಯಿದ್ದೀನಿ. bethamangala ಒಂದು ಡೆವಲಪ್ಮೆಂಟ್ನ ಕರ್ಕೊಂಡೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಪ್ರತಿಯೊಂದು ಡೆವಲಪ್ಮೆಂಟ್ಸು, ಕಸಾಯ ವಿಲೇವಾರಿ ಮಾಡೋದಿರ್ಬೋದು, ವಾರ್ಡ್ಗಳಲ್ಲಿ ಇವಾಗ ಜಾತ್ರೆ ಬರ್ತಾಯಿದೆ, ಕ್ಲೀನಿಂಗ್ ಇರ್ಬೋದು, ಯಾವುದೂ ಅಷ್ಟೇ ಪ್ರತಿಯೊಂದೂ ಕರೆಕ್ಟಾಗೆಲ್ಲ ನಿಭಾಯಿಸ್ತಾನೆ ಇದ್ದೀವಿ ನಾವು. ಅಂದಿಗೂ ಮೇಡಮ್ ಫಾಲೋವರೇ, ಇಂದಿಗೂ ಮೇಡಮ್ ಫಾಲೋವರೇ, ಯಾವತ್ತಿಗೂ ಮೇಡಮ್ನ ಬಿಟ್ಟೋಗೋ ಅಂತ ಪ್ರಶ್ನೆನೇ ಇಲ್ಲ. ಮೇಡಮ್ ಅವ್ರು ಬಂದು ನನಗೆ ಅಕ್ಕ ಸಮಾನರು, ಅವ್ರನ್ನ ಬಿಟ್ಟು ಯಾವತ್ತೂ ಹೋಗೋದು ಇಲ್ಲ, ಹೋಗಿ ಇಲ್ಲ. ಕಾರಣಾಂತರಗಳಿಂದ ನನ್ನ ಅಧ್ಯಕ್ಷರ ಚುನಾವಣೆಯಲ್ಲಿ ನಾನು ಬಿಟ್ಟೋಗಿದ್ದೆ, ಅಷ್ಟು ಬಿಟ್ಟರೆ ಬೇರೆ ಯಾವತ್ತಿಗೂ ಇಲ್ಲ. ನಾವು ಮೇಡಮ್ ಅವ್ರ ಫಾಲೋವರ್ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಅಂತ ನಾವು ಕಾಂಗ್ರೆಸ್ಸಲ್ಲಿ ಇಲ್ಲ ಅಂತ, ನಾವು ಯಾವುದೇ ಪಾರ್ಟಿ ಬೇರೆ ಪಾರ್ಟಿಯಲ್ಲಿ ಗುರುತಿಸ್ಕೊಂಡು ಇಲ್ಲ ಯಾವತ್ತೂ. ನಾವು ಯಾವತ್ತೂ ಇನ್ನೊಬ್ರ ಜೊತೆ ಗುರುತಿಸ್ಕೊಂಡ ಗುರುತಿಸ್ಕೊಂಡಿರೋದಾಗ್ಲಿ, ಇಲ್ಲ ಬೇರೆ ಪಾರ್ಟಿಯಲ್ಲಿ ಸೇರಿದ್ದೀವಿ ಅಂತಾಗಲಿ ಯಾವತ್ತೂ ನಾವು ಹೇಳಿಕೆನೂ ಕೊಟ್ಟಿಲ್ಲ, ಯಾರ ಜೊತೆ ಸೇರೂ ಇಲ್ಲ. ನಮ್ಮ ಮೇಡಮ್ ಅವರು ನಿರಂತರವಾಗಿ ನಮ್ಮ kgf constituency ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುವಲ್ಲಿ ಭಾಳ ಕಷ್ಟಪಡ್ತಾ ಇದ್ದಾರೆ. ಅವರು ಅವ್ರನ್ನ ಬಿಟ್ಟು ನಾವು ಯಾವತ್ತೂ ಹೋಗೂ ಇಲ್ಲ, ಹೋಗೋದು ಇಲ್ಲ ಸರ್. ಮೇಡಮ್ ಅವರ ಮೊದಲನೇ ಚುನಾವಣೆ ಇರ್ಬೋದು, ಅದರ ನಂತರ ಎರಡನೇ ಎಲೆಕ್ಷನ್ನಲ್ಲಿ ನಾವು ಮೇಡಮ್ ಅವ್ರಿಗೆ ಏನು ದುಡ್ದಿದ್ದೀವಿ ಏನಿಲ್ಲ ಅನ್ನೋದು ಇಡೀ ಕಾನ್ಸ್ಟಿಟ್ಯೂನ್ಸಿಗೆ ಗೊತ್ತು. ನಾವು ಮೇಡಮ್ ಅವ್ರ ಜೊತೆಯಲ್ಲಿ ಪಕ್ಷದಲ್ಲಿ ಭಾಳಷ್ಟು ಕಷ್ಟಪಟ್ಟು ಮೇಡಮ್ ಅವ್ರನ್ನ ಗೆಲ್ಲಿಸೋದ್ರಲ್ಲಿ ನಮ್ದು ಏನು ಪಾತ್ರ ಇದೆ ಅನ್ನೋದು ಎಲ್ಲರಿಗೂ ಇಡೀ ಕಾನ್ಸ್ಟಿಟ್ಯೂನ್ಸಿಗೆ ಗೊತ್ತಿದೆ.